ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಈ ಹೃದಯ ಗೀತೆ ನಿನಗಾಗಿ ಸಂಚಿಕೆ 53. ಇವತ್ತು ಶಕ್ತಿ ತನ್ನ ಪ್ರೀತಿನ ಹೇಳ್ತಾಳ? ಬನ್ನಿ ಕೇಳೋಣ. ಕೇಶು, ಅವನು ಶಕ್ತಿ ಸರ್ ಸುದ್ದಿಗೇನಾದರೂ ಹೋದರೆ ನಾನು ಅವನನ್ನು ಶೂಟ್ ಮಾಡೋದರಲ್ಲಿ ಅನುಮಾನನೇ ಇಲ್ಲ. ಕೋಪದಿಂದ ಎಂದ ಶಿವನ ಮುಖ ಕೆಂಪಾಗಿತ್ತು. ರಣದೇವನ ಮಾತುಗಳು ಅವನಿಗೆ ಎಂದೂ ಇರದ ಕೋಪಕ್ಕೆ ದಾರಿ ಮಾಡಿಕೊಟ್ಟಿದ್ದವು. ಸಂಜೆಯವರೆಗೂ ತನ್ನನ್ನು ತಾನು ನಿಯಂತ್ರಿಸಲಾಗದೆ ಕೇಶವನಿದ್ದಲ್ಲಿ ಬಂದಿದ್ದ. ಇದೇ ಕಾರಣಕ್ಕೆ ನನಗೆ ನೀನು ಈ ಕೇಸ್ನಲ್ಲಿ ಇದ್ದಿದ್ದು ಇಷ್ಟ ಇರಲಿಲ್ಲ. ಅವನು ತನ್ನ ಕಾರ್ಯ ಸಾಧನೆಗೆ ಏನು ಮಾಡೋದಕ್ಕೂ ಯೋಚನೆ ಮಾಡೋದಿಲ್ಲ ಅಂತ ನಮಗೆ ಮೊದಲೇ ಗೊತ್ತಾಗಿತ್ತು. ಆದರೂ ಈ ಕೇಸನ್ನು ಒಪ್ಕೊಂಡೆ ನೀನು ಎಂದ ಕೇಶವನಿಗೆ ಭಯವೇ ರಣದೇವನ ಗುಣಕ್ಕೆ. ಅವನಿಗೆ ಹೀಗೆ ಎಲ್ಲರೂ ಭಯ ಪಡೋದಕ್ಕೇನೆ ಅವನಿನ್ನೂ ಮೆರಿತಿರೋದು. ನಮಗೆ ಕುಟುಂಬ ಮುಖ್ಯ ಶಿವ, ಅದರಲ್ಲೂ ನೀನು ನನ್ನ ಜೀವ ಎಂದ ಕೇಶವ ಶಿವನ ಮುಂದೆ ಬಂದು ನಿಂತ. ನನಗೆ ಏನೂ ಆಗೋದಿಲ್ಲ ಕೇಶು, ಅವನಿಂದ ನನ್ನ ಕುಟುಂಬನ ಕಾಪಾಡ್ಕೋತೇನೆ ನಾನು ಎಂದ ಶಿವನಿಗೆ ಧೈರ್ಯ ಅವನನ್ನು ಎದುರಿಸುವಷ್ಟು. ಶಕ್ತಿ ತುಂಬ ಹೆದರಿದಾಳೇನೋ ಗೊತ್ತಿಲ್ಲ ಎಂದವನ ಮನವಿನ್ನೂ ಸಹಜ ಸ್ಥಿತಿಗೆ ಬಂದಿರಲಿಲ್ಲ. ಅವಳ ಜೊತೆ ಇರಬೇಕಿತ್ತು ನೀನು. ರಾತ್ರಿ ಬರ್ತೇನೆ ಅಂತ ಹೇಳಿದ್ದೀನಿ. ನನ್ನ ಕೋಪ ಟೆನ್ಷನ್ ಅವಳ ಮುಂದೆ ತೋರಿಸೋದಕ್ಕೆ ಆಗೋಲ್ಲ ನನಗೆ. ಸರಿ ಬಾ, ಟೀ ಕುಡಿ, ನೀನು ಕೂಲಾಗೋ ಮೊದಲು ಎಂದ ಕೇಶವ ಆಗ ತಾನೇ ಒಬ್ಬ ತಂದಿದ್ದ ಟೀಯನ್ನು ಅವನ ಕೈಗೆ ಕೊಟ್ಟ. ಊಟ ಮಾಡಿದೀಯಾ ಶಿವ? ಕೇಳಿದರು ರಾಯರು. ಶಿವ ರಾತ್ರಿ ಮನೆಗೆ ಬಂದಾಗ ಸಮಯ 9:30 ಆಗಿತ್ತು. ಶಕ್ತಿಗೆ ಹೇಳಿದಂತೆ ಮನೆಗೆ ಬಂದಿದ್ದ. ಹಾಂ ಸರ್, ಕೇಶವನ ಜೊತೆ ಊಟ ಮಾಡಿನೇ ಬಂದಿದ್ದೀನಿ ನಿಜವನ್ನೇ ಹೇಳಿದ ಶಕ್ತಿಯ ಮುಖ ನೋಡುತ್ತ. ಅವ ಈಗ ಶಾಂತನಾಗಿದ್ದ. ಮಧ್ಯಾಹ್ನ ನಡೆದಿದ್ದನ್ನು ಅಲ್ಲಿಯೇ ಮರೆತು. ಮನೆಗೆ ಬರದೇ ಇರಬೇಡ ಶಿವ, ತುಂಬ ಮಿಸ್ ಮಾಡ್ಕೋತೀನಿ ನಾನು ನಿನ್ನನ್ನು ಎಂದರು ರಾಯರು. ಕೋಪ ಬಂದರೆ ಬರೋದಿಲ್ಲ ನೋಡಿ, ನಾನು ಇರೋದನ್ನೇ ಹೇಳ್ತಿದ್ದೀನಿ ಎಂದವ ನೇರವೇ ಎಂದಿನಂತೆ. ನಿನ್ನ ಹೆಂಡತಿ ಮೇಲಿನ ಕೋಪನ ನನ್ನ ಮೇಲೆ ತೋರಿಸೋದು ನ್ಯಾಯನ? ಪೊಲೀಸಾಗಿ ನಿನಗೆ ಸರಿ ಅನಿಸುತ್ತಾ ಇದು? ತಮಾಷೆಯಾಗಿ ಕೇಳಿದರು. ಶಕ್ತಿ ಸುಮ್ಮನೆ ಕುಳಿತಿದ್ದಳು ಅವರಿಬ್ಬರ ಮಾತು ಕೇಳುತ್ತಾ. ಶಿವನಿಗೆ ತನ್ನ ಪ್ರೀತಿಯನ್ನು ಹೇಳಿ ಅವನ ಮನದಲ್ಲಿ ಏನಿದೆ ಎಂದು ತಿಳಿದುಕೊಳ್ಳಲು ಬಯಸಿದ್ದಳಲ್ಲ, ಅದೇ ಗೊಂದಲ ಅವಳಿಗೆ. ಮಧ್ಯಾಹ್ನ ರೆಸ್ಟೋರೆಂಟಿನಲ್ಲಿ ಆದ ಘಟನೆಯಿಂದ ತನ್ನ ಪ್ರೀತಿಯನ್ನು ಹೇಳಲೋ ಬೇಡವೋ, ಅವನಿಗೆ ಕೇಳಲೋ ಬೇಡವೋ ಎಂಬ ಭಯ ಶುರುವಾಗಿತ್ತು ಅವನು ಮನೆಗೆ ಬರುತ್ತಿದ್ದಂತೆ. ಅವಳ ಮೇಲಿನ ಕೋಪಕ್ಕೆ ನಾನು ಯಾವತ್ತೋ ಮನೆಗೆ ಬರಬಾರ್ದಿತ್ತು ಸರ್, ನಿಮಗೋಸ್ಕರನೇ ಬರ್ತಿದ್ದೀನಿ. ಇಲ್ದಿದ್ರೆ ಕೇಶವನ ಜೊತೆ ಆರಾಮಾಗಿ ಇರ್ತಿದ್ದೆ ಎಂದ ಖುಷಿಯಿಂದ. ನಿನಗೆ ಇಲ್ಲಿಗೆ ಬರೋದಕ್ಕೆ ಅಷ್ಟೊಂದು ತೊಂದರೆ ಆದರೆ ಬರಬೇಡ, ನಿನ್ನನ್ನು ಬಾ ಅಂತ ಕರೆದಿದ್ದಕ್ಕೆ ಸಾರಿ ಎಂದು ಮೇಲೆದ್ದಳು ಹುಸಿಮುನಿಸಲ್ಲಿ. ಹಾಗೇನಿಲ್ಲ ಶಕ್ತಿ ಎಂದ ಅವ ತಾನು ಏನೂ ಅವಳಿಗೆ ಅಂದಿಲ್ಲವೆಂಬಂತೆ.
ಮಧ್ಯಾಹ್ನ ಅಷ್ಟೆಲ್ಲ ಆಗಿದ್ದಕ್ಕೆ ಏನೋ ಟೆನ್ಷನ್ ಮಾಡ್ಕೊಂಡಿರ್ತೀಯ ಅಂತ ಕರೆದ್ರೆ ನನಗೆ ಕೊಂಕು ಮಾತಾಡ್ತೀಯಾ ಇಡಿಯಟ್ ಎಂದು ಮೇಲೆದ್ದು ನಿಂತಳು ಕೋಣೆಗೆ ಹೋಗಲು. ಮಧ್ಯಾಹ್ನ ಏನಾಯಿತು? ಗೊತ್ತಿಲ್ಲದೆ ಕೇಳಿದರು ರಾಯರು. ಅವನನ್ನೇ ಕೇಳಿ ಅಪ್ಪ ಎಂದಳು ಶಿವನನ್ನು ದಿಟ್ಟಿಸಿ. ಶಕ್ತಿ, ಅದೆಲ್ಲ ಮಾತಾಡೋದು ಬೇಕಿಲ್ಲ ಈಗ ಎಂದ ಶಿವ ರಾಯರಿಗೆ ಏನೂ ಹೇಳಬಾರದೆಂದು. ಏನಾಯಿತು? ಏನನ್ನ ಮುಚ್ಚಿಡ್ತಿದ್ದೀರಾ ನೀವಿಬ್ಬರು ನನ್ನಿಂದ? ಕೊಂಚ ಆತಂಕದಲ್ಲಿ ಕೇಳಿದರು. ಏನಿಲ್ಲ ಸರ್, ಮಧ್ಯಾಹ್ನ ಇಬ್ಬರು ರೆಸ್ಟೋರೆಂಟ್ಗೆ ಊಟಕ್ಕೆ ಹೋಗಿದ್ವಿ. ಅಲ್ಲಿ ರಣದೇವನ್ನ ನೋಡಿದೆ. ಅದನ್ನೇ ಹೇಳ್ತಿದ್ದಾಳೆ ಅವಳು ಅಷ್ಟೇ ಎಂದ ಶಕ್ತಿಯ ಕಡೆ ಕೋಪದಿಂದ ನೋಡುತ್ತ. ಅದು ಶಕ್ತಿಗೂ ಅರಿವಾಯಿತು. ತಾನು ರಾಯರ ಮುಂದೆ ಅದನ್ನೆಲ್ಲ ಹೇಳಬಾರದಿತ್ತು ಎನ್ನಿಸಿತು. ಏನಾದರೂ ಮಾಡಿದ್ನಾ ಅವನು ನಿಮ್ಮಿಬ್ಬರಿಗೆ? ಹಾಗೇನಾದರೂ ಇದ್ದರೆ ಹೇಳು ಶಿವ, ನಾನು ಕಮಿಷನರ್ ಜೊತೆ ಮಾತಾಡ್ತೀನಿ ಎಂದರು ಆತಂಕದಲ್ಲಿ. ಆ ಥರ ಏನೂ ಇಲ್ಲ ಸರ್, ನಾವು ಅವನನ್ನು ನೋಡಿದ್ವಿ ಅಷ್ಟೇ, ಅವನೇನು ನಮ್ಮನ್ನು ನೋಡಿಲ್ಲ ಎಂದ ಶಿವನಿಗೆ ರಾಯರಿಗೆ ಆತಂಕ ಕೊಡಲು ಇಷ್ಟವಿಲ್ಲ. ಅಷ್ಟೇನಾ? ನೀವು ನನ್ನಿಂದ ಏನೂ ಮುಚ್ಚಿಡ್ತಿಲ್ಲ ತಾನೇ? ಕೇಳಿದರು ಇಬ್ಬರನ್ನು ನೋಡುತ್ತಾ. ಅಷ್ಟೇ ಸರ್ ಎಂದ ಶಿವ ಶಕ್ತಿಯನ್ನು ನೋಡುತ್ತಾ. ಅಷ್ಟೇ ಅಲ್ವಾ ಶಕ್ತಿ ಎಂದು ಕೇಳಿದ. ಹೌದು ಅಪ್ಪ, ಅಷ್ಟೇ ಎಂದ ಶಕ್ತಿಗೂ ಶಿವನ ಉದ್ದೇಶ ಅರ್ಥವಾಗಿತ್ತು. ಸರ್, ಲೇಟಾಯಿತು, ಮಲ್ಕೊಳ್ಳಿ ಹೋಗಿ ನೀವು. ಸರಿ, ನೀವು ಮಲ್ಕೊಳ್ಳಿ ಹೋಗಿ ಎಂದ ರಾಯರು ಎದ್ದು ಕೋಣೆಗೆ ನಡೆದರು. ಅವರು ಹೋಗಿದ್ದನ್ನು ನೋಡಿದ ಶಿವ ಎದ್ದು ಶಕ್ತಿಯ ಮುಂದೆ ಬಂದು, ಯಾವುದನ್ನು ಅವ್ರ ಮುಂದೆ ಹೇಳಬೇಕು ಹೇಳಬಾರ್ದು ಅಂತ ಗೊತ್ತಾಗಲ್ವಾ ನಿನಗೆ? ರೇಗಿದ. ಅದು ಕೋಪದಲ್ಲಿ ಎಂದವಳು ಧ್ವನಿ ಇಳಿಸಿದಳು. ಬರೀ ಕೋಪನೇ ನಿಂದು ಎನ್ನುತ್ತಾ ಮೆಟ್ಟಿಲು ಹತ್ತಿದ. ಶಕ್ತಿ ಅವನ ಹಿಂದೆಯೇ ನಡೆದಳು. ಕೋಣೆಗೆ ಬಂದವ ಟಿವಿ ಹಚ್ಚಿ ರಿಮೋಟ್ ಹಿಡಿದು ತನ್ನ ಜಾಗದಲ್ಲಿ ಕುಳಿತ. ಶಕ್ತಿ ಬಾತ್ರೂಮಿಗೆ ನಡೆದು ಬಟ್ಟೆ ಬದಲಾಯಿಸಿ ಬಂದಳು. ಅವ ಇವಳತ್ತ ಗಮನವಿದ್ದರೂ ಟಿವಿಯನ್ನೇ ನೋಡುತ್ತಿದ್ದ. ಅವನ ಜೊತೆ ಮಾತನಾಡಲೋ ಬೇಡವೋ ಎಂದುಕೊಳ್ಳುತ್ತಲೇ ಮಂಚದಲ್ಲಿ ಬಂದು ಕುಳಿತ ಶಕ್ತಿಗೆ ಕೊಂಚ ಭಯ ಮನದಲ್ಲಿ, ಪ್ರೀತಿಯನ್ನು ಹೇಗೆ ಹೇಳಲೆಂದು. ಶಿವ, ನಾನು ನಿನ್ನ ಜೊತೆ ಮಾತಾಡಬೇಕು ಎಂದಳು ಸಣ್ಣ ಧ್ವನಿಯಲ್ಲಿಯೇ. ಮಾತಾಡಬೇಕು ಅಂತ ಮಧ್ಯಾಹ್ನದಿಂದ ಹೇಳ್ತಿದೀಯಾ, ಆದರೆ ಏನು ಅಂತ ವಿಷಯನೇ ಹೇಳ್ತಿಲ್ಲ ನೀನು ಎಂದವ ಟಿವಿಯನ್ನೇ ನೋಡುತ್ತಿದ್ದ. ಅದು ಏನಿಲ್ಲ ಬಿಡು ಎಂದವಳ ಧೈರ್ಯ ಮತ್ತೆ ಗಾಳಿ ಇಲ್ಲದ ಬಲೂನಿನಂತಾಗಿತ್ತು. ಮಾತಾಡಬೇಕು ಅಂತೀಯ, ಬಂದರೆ ಏನಿಲ್ಲ ಅಂತೀಯ. ಇದನ್ನು ಮೊದಲೇ ಹೇಳಿದರೆ ನಾನು ಕೇಶವನ ಮನೆಯಲ್ಲೇ ಇರ್ತಿದ್ದೆ. ಅವನ ಜೊತೆ ಮಾತಾಡೋಕ್ಕೆ ತುಂಬ ಮಾತಿತ್ತು ನನ್ನ ಹತ್ರ. ನನ್ನ ಜೊತೆ ಮಾತಾಡೋಕ್ಕೆ ಮಾತೆಲ್ಲಿರುತ್ತೆ ನಿನಗೆ? ಸಿಡುಕಿದಳು ಅವನ ಒಂದೇ ಮಾತಿಗೆ. ನಿನ್ನ ಹತ್ರ ನನಗೇನು ಮಾತು? ಯಾವಾಗಲೂ ಹೀಗೆ ರೇಗ್ತೀಯ ನನ್ನ ಮೇಲೆ. ಪ್ರೀತಿಯಿಂದ ಯಾವಾಗ ಮಾತಾಡ್ತೀಯಾ ಹೇಳು? ಅವನೆಂದ ಮಾತಿಗೆ ಏನೊಂದೂ ಮಾತನಾಡದೆ ಬಾಲ್ಕನಿಗೆ ನಡೆದು ಕೈಕಟ್ಟಿ ನಿಂತಳು.
ಇವನಿಗೆ ನನ್ನ ಕೋಪ ಅಷ್ಟೇ ಗೊತ್ತಾಗುತ್ತೆ, ಆದರೆ ಇವನ ಮೇಲಿನ ಪ್ರೀತಿ ಕಾಳಜಿ ಯಾಕೆ ಅರ್ಥ ಆಗ್ತಿಲ್ಲ? ನನಗೆ ಬಾಯ್ಬಿಟ್ಟು ಹೇಳೋಕ್ಕೆ ಧೈರ್ಯನೂ ಬರ್ತಿಲ್ಲ ಎಂದವಳ ಮನಕ್ಕೆ ಒದ್ದಾಟದ ಪರಿಸ್ಥಿತಿ. ಮೊದಲೆಲ್ಲ ಅವನ ಮೇಲೆ ರೇಗಿದ್ದರ ಪರಿಣಾಮ ಇದು. 10 ನಿಮಿಷ ತಡೆದ ಶಿವ ಟಿವಿ ಆಫ್ ಮಾಡಿ ಅವಳಿದ್ದಲ್ಲಿ ನಡೆದ. ಅವ ಕಾಡಿಸುವುದಷ್ಟೇ ಅವಳನ್ನು, ಆದರೆ ಅವಳಿಗೆ ನೋವಾದರೆ ಸಹಿಸಲಾರ. ಶಕ್ತಿ, ಇವತ್ತು ಮಧ್ಯಾಹ್ನ ರೆಸ್ಟೋರೆಂಟ್ನಲ್ಲಿ ಹಾಗೆಲ್ಲ ಆಗಿದ್ದಕ್ಕೆ ಭಯಾನ ನಿನಗೆ? ಪ್ರೀತಿಯಿಂದ ಕೇಳಿದ. ಅವನಿಗೆ ಶಕ್ತಿ ಹೆದರಿದ್ದಾಳೇನೋ ಎನ್ನಿಸಿತು. ಅದರಿಂದ ನನಗ್ಯಾಕೆ ಭಯ ಆಗಬೇಕು? ರಣದೇವ್ ಜೊತೆ ನೀನು ಸಪ್ಲೈಯರ್ ಕೆಲಸ ಮಾಡಿ ಅವನ ಗುಟ್ಟನ್ನೆಲ್ಲ ತಿಳ್ಕೊಂಡು ನೀನೊಬ್ಬ ಪೊಲೀಸ್ ಅಂತ ನಿಜ ಹೇಳಿದರೆ ಅವನಿಗೆ ನಿನ್ನ ಮೇಲೆ ಕೋಪ ಬಂದೇ ಬರುತ್ತೆ. ಇದು ನಿಮ್ಮಿಬ್ಬರ ಮಧ್ಯೆ ಇರೋ ಜಗಳ, ಇದರಲ್ಲಿ ನಾನು ಭಯ ಪಡೋವಂಥದ್ದು ಏನಿದೆ ಎಂದವಳಿಗೆ ಮಧ್ಯಾಹ್ನ ರೆಸ್ಟೋರೆಂಟಿನಲ್ಲಿ ರಣದೇವ್ ಆಡಿದ ಮಾತುಗಳು ಗೊತ್ತಿರಲಿಲ್ಲ. ನೀನು ಹುಷಾರಾಗಿರು ಶಕ್ತಿ, ಅವನು ನನ್ನ ಮೇಲಿನ ಕೋಪಕ್ಕೆ ನನ್ನ ಕುಟುಂಬಕ್ಕೆ ಏನಾದರೂ ತೊಂದರೆ ಮಾಡಿದರೂ ಮಾಡಬಹುದು ಎಂದವನ ಮನದಲ್ಲಿ ಬೇಸರದ ಜೊತೆ ಆತಂಕವೂ ಇತ್ತು. ಅವನು ನಮಗೆ ಏನಾದರೂ ತೊಂದರೆ ಮಾಡಿದರೆ ನೀನು ಅವನನ್ನು ಸುಮ್ಮನೆ ಬಿಡೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ ಎಂದಳು ಅವನನ್ನೇ ನೋಡುತ್ತಾ. ಅವಳಿಗೆ ಅಂದು ರಾತ್ರಿ ಶಿವ ಕಳ್ಳರಿಗೆ ಹೊಡೆದದ್ದು ನೆನಪಾಗಿತ್ತು. ಬಿಡೋ ಮಾತೇ ಇಲ್ಲ ಎಂದ ಅವ ಗಟ್ಟಿಯಾಗಿ. ಅಷ್ಟೇ ಅಂದಮೇಲೆ ನಾನು ಹೆದರೋ ಮಾತಿಲ್ಲ ಎಂದಳು ಪ್ರೀತಿಯಿಂದ. ಏನು ಮಾತಾಡಬೇಕು ನೀನು ಹೇಳು, ಅದೇನೋ ಮಾತಾಡಬೇಕು ಅಂತ ನೀನು ಕರೆದಿದ್ದಕ್ಕೆ ನಾನು ಕೆಲಸ ಬಿಟ್ಟು ಬಂದೆ ಅವಳ ಮಾತನ್ನು ನೆನಪಿಸಿದ. ಏನಿಲ್ಲ ಎಂದವಳು ಅವನ ನೋಟ ಎದುರಿಸದಾದಳು. ಸರಿ, ಏನೂ ಇಲ್ಲ ಅಂದರೆ ಮಲಗು ನಡಿ ಎಂದ ಅವಳನ್ನು ಒಳಗೆ ಕರೆದು. ಹಾಂ ಎಂದವಳು ಮತ್ತವನ ಜೊತೆ ಮಾತಿಗಿಳಿಯದೆ ಒಳಬಂದು ಮಂಚದಲ್ಲಿ ಮಲಗಿದಳು. ಅವನು ಅವಳ ಹಿಂದೆಯೇ ಬಂದು ಸೋಫಾದಲ್ಲಿ ಮಲಗಿದ. ನನಗೂ ಇವನ ಜೊತೆ ಜಗಳ ಮಾಡೋದಕ್ಕೆ ಬೇಗ ಮಾತು ಬರುತ್ತೆ, ಆದರೆ ನನ್ನ ಪ್ರೀತಿ ಹೇಳ್ಕೊಳ್ಳೋದಕ್ಕೆ ಮಾತೇ ಬರ್ತಿಲ್ಲ. ಶಕ್ತಿ, ಇಷ್ಟೊಂದು ವೀಕ್ ಯಾವಾಗಾದೆ ನೀನು? ತನ್ನಲ್ಲೇ ಎಂದುಕೊಂಡವಳು ಅವನಿಗೆ ಬೆನ್ನು ಮಾಡಿ ಮಲಗಿದ್ದಳು. ಅವನಿನ್ನೂ ಮಲಗಿದ್ದ. ಅವಳಿಗೆ ಎಚ್ಚರವಾದಾಗ ಎದ್ದು ಅವನ ಮುಂದೆ ಬಂದ ಶಕ್ತಿ ಅರ್ಧ ಕಣ್ಣು ತೆಗೆದು ಮಲಗಿದವನನ್ನೇ ದಿಟ್ಟಿಸಿದಳು. ಇವನು ಮಲಗಿದಾನೋ ಅಥವಾ ಎಚ್ಚರ ಇದ್ದಾನೋ ಅನ್ನೋದೇ ಅನುಮಾನ ನನಗೆ ಎಂದವಳಿಗೆ ಅವನನ್ನು ಸ್ಪರ್ಶಿಸುವಾಸೆ. ಆದರೆ ಮುಚ್ಚಿಯೂ ಮುಚ್ಚದ ಅವನ ಕಣ್ಣುಗಳನ್ನು ನೋಡಿ ಭಯ, ಅವ ಎಚ್ಚರವಾದರೆ ಎಂದು. ತನ್ನ ಆಸೆ ತಡೆ ಹಿಡಿದು ಬಾತ್ರೂಮಿಗೆ ಹೋಗಿ ಮುಖ ತೊಳೆದು ಬರುವಷ್ಟರಲ್ಲಿ ಶಿವ ಎದ್ದಿದ್ದ. ಶಕ್ತಿ, ನಾನು ಕೇಶವನ ಮನೆಗೆ ಹೋಗಿನೇ ಸ್ನಾನ ಮಾಡಿ ತಯಾರಾಗ್ತೀನಿ, ನಾನು ಬರ್ತೀನಿ ಎಂದು ಹೊರಟು ನಿಂತ ಏಳುತ್ತಲೇ. ವಾಟ್, ಈಗ ತಾನೇ ಎದ್ದಿದೀಯಾ, ಮುಖಾನೂ ತೊಳೆದೇನೆ ಅವನ ಮನೆಗೆ ಹೋಗ್ತೀನಿ ಅಂತಿದೆಯಲ್ಲ ಎಂದಳು ಅವ ಕೇಶವನ ಮನೆಗೆ ಹೋಗುವುದನ್ನು ಸಹಿಸಲಾಗದೆ. ಯಾಕೋ ಕೇಶವನ್ನ ನೋಡಬೇಕು ಅಂತ ತುಂಬ ಅನ್ನಿಸ್ತಿದೆ, ಕನಸಲ್ಲಿ ಬಂದಿದ್ದ ಅವನು ಎಂದ ತನ್ನ ಫೋನ್ ಜೊತೆಗೆ ಬೈಕ್ ಕೀ ಹಿಡಿದು. ಸ್ನಾನ ಮಾಡಿ ತಯಾರಾಗಿ ತಿಂಡಿ ತಿಂದು ಹೋಗು, ನಾನೇನು ಬೇಡ ಅನ್ನೋಲ್ಲ. ಇಲ್ಲ ಶಕ್ತಿ, ಅವನನ್ನು ನೋಡದೆ ನನಗೆ ಸಮಾಧಾನ ಆಗೋಲ್ಲ, ಬಾಯ್ ಎಂದವ ಅವಳ ಮಾತಿಗೆ ಕಾಯದೆ ಹೊರಟು ಹೋದ. ಶಕ್ತಿ ಕೋಪದಲ್ಲಿ ಏನೂ ಮಾಡಲಾಗದೆ ಕುಳಿತಳು ಮಂಚದಲ್ಲಿ. ಬೇಸರವಾಯಿತವಳಿಗೆ ಶಿವನ ವರ್ತನೆ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್. ಅವರನ್ನು.